ಯಾ ದೇವಿ ಸರ್ವಭೂತೇಷು ಲಕ್ಷ್ಮೀರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಹರೇ ಕೃಷ್ಣ ಹರೇ ಶ್ರೀನಿವಾಸ. ಆಧ್ಯಾತ್ಮ ಬಂಧುಗಳೇ, ಜಗನ್ಮಾತೆಯ ಆರಾಧಕರೇ, ಶರದೃತುವಿನ ಆಶ್ವೀಜ ಮಾಸದ ಶುಕ್ಲ ಪಕ್ಷದ ಪ್ರತಿಪತ್ತಿನಿಂದ, ಅಂದರೆ ಈ ವರ್ಷ 2025 ಸೆಪ್ಟೆಂಬರ್ 22 ಸೋಮವಾರದಿಂದ ಆರಂಭವಾದ ಅಕ್ಟೋಬರ್ 1ಕ್ಕೆ ವರೆಗೆ ನಡೆದ ನವದುರ್ಗಾ ಪೂಜೆಯ ವಿಧಾನವನ್ನು ಅತ್ಯಂತ ಭಕ್ತಿ ಶ್ರದ್ಧೆಗಳಿಂದ ತಾವೆಲ್ಲರೂ ಕೂಡ ನಮ್ಮ ವಿಡಿಯೋವನ್ನು ನೋಡಿ ನಡೆಸಿದ್ದೀರಿ. ಈ ವರ್ಷ ವಿಶೇಷವಾಗಿ ನವರಾತ್ರಿಯು 10 ದಿನಗಳು ಆಗಿದ್ದು, ತೃತೀಯ 2 ದಿವಸ ಬಂದಿರುವುದರಿಂದ Vijaydashami ಸೇರಿ 11 ದಿವಸದ ನವರಾತ್ರಿ ಆಗಿದೆ. ಇಂದಿನ ವಿಡಿಯೋ ಸಂದೇಶದಲ್ಲಿ ವಿಜಯದಶಮಿಯ ಅಂದರೆ ದಸರಾದಂದು ಅಕ್ಟೋಬರ್ 2 ಗುರುವಾರದಂದು ನಡೆಸುವ ಶ್ರೀದೇವಿಯ ಕಲಶವನ್ನು ಹೇಗೆ ಬೆಳಿಗ್ಗೆ ವಿಸರ್ಜನೆ ಮಾಡಬೇಕು, ವಿಸರ್ಜನೆಯನ್ನು ಯಾವ ಹೊತ್ತಿಗೆ ಮಾಡಬೇಕು, ವಿಸರ್ಜನೆ ಮಾಡಿದ ಮೇಲೆ ಕಲಶಕ್ಕೆ ಉಪಯೋಗಿಸಿದ ವಸ್ತು ದ್ರವ್ಯಗಳನ್ನೆಲ್ಲ ಏನು ಮಾಡಬೇಕು, ದಸರಾ ಹಬ್ಬ ವಿಜಯದಶಮಿಯ ಪೂಜೆಯ ಸರಳವಾದ ವಿಧಾನ ಹೇಗೆ, ಹಾಗೆಯೇ ವಿಜಯದಶಮಿಯಂದು ವಿಶೇಷ ದಿನವಾದ ಇಂದಿನ ದಿನ ಧನ ಧಾನ್ಯ ಲಕ್ಷ್ಮಿಯ ಪೂಜೆಯನ್ನ ಹೇಗೆ ಯಾವಾಗ ನಡೆಸಬೇಕು, ಪೂರ್ಣ ವರ್ಷದಲ್ಲಿ ಮನೆಯಲ್ಲಿ ವಾಸ್ತು ಸಮೃದ್ಧಿ, ಎಲ್ಲ ರೀತಿಯ ಸಂಪತ್ತು ಶ್ರೇಯಸ್ಸಿಗಾಗಿ ಲಕ್ಷ್ಮೀ ಸನ್ನಿಧಾನದ ಧಾನ್ಯದ ಕೊರಳನ್ನು ಮನೆಯಲ್ಲಿ ಹೇಗೆ ಕಟ್ಟಬೇಕು ಎಂಬ ಎಲ್ಲ ವಿಧವಾದ ದೇವಿಯ ಕಲಶ ವಿಸರ್ಜನೆ ಹಾಗೂ ದಸರಾ ಹಬ್ಬದ ಪೂಜಾ ವಿಧಾನವನ್ನು ಕೂಡ ಇದರಲ್ಲಿ ತಿಳಿದುಕೊಳ್ಳೋಣ. ವೀಕ್ಷಕರೇ, ತಾವು ಇಲ್ಲಿಯವರೆಗೆ ನನ್ನ Vishwanath Bhat ಎಂಬ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದರೆ ಆಗಿ, ಉತ್ತಮವಾಗಿದ್ದರೆ ಲೈಕ್ ಮಾಡಿ, ನಿಮ್ಮೆಲ್ಲ ಬಂಧು ಮಿತ್ರರಿಗೆ ಶೇರ್ ಮಾಡಿ, ನಿಮ್ಮ ಪ್ರಶ್ನೆ ಮೆಚ್ಚುಗೆ ಸಂದೇಹಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನವರಾತ್ರಿಯ ಕೊನೆಯ ದಿವಸ ಅಂದರೆ 10ನೆಯ ದಿವಸ Vijaydashami Dasara ಹಬ್ಬದ ದಿವಸ ಪ್ರಾತಃ ಕಾಲದಲ್ಲಿ ಎಲ್ಲರೂ ಕೂಡ ಎದ್ದು ವಿಶೇಷವಾಗಿ 9 ರೂಪಗಳ ದುರ್ಗಾಮಾತೆಯನ್ನ, ಚಾಮುಂಡೇಶ್ವರಿಯನ್ನ, ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತೀ ದೇವಿಯನ್ನ ಮನಸ್ಸಿನಲ್ಲಿ ಸ್ಮರಿಸುತ್ತಾ ಗೊತ್ತಿದ್ದ ಮಂತ್ರ ಧ್ಯಾನ ಶ್ಲೋಕಗಳಿಂದ ವಿಶೇಷವಾಗಿ ಶ್ರೀ ದುರ್ಗಾ ಪರಮೇಶ್ವರ್ಯೈ ನಮಃ, ಹಾಗೆಯೇ ಜಯಂತಿ ಮಂಗಲಾ ಕಾಲಿ ಭದ್ರಕಾಲಿ ಕಪಾಲಿನಿ ದುರ್ಗಾ ಕ್ಷಮಾ ಶಿವಾ ಧಾತ್ರಿ ಸ್ವಧಾ ಸ್ವಾಹಾ ನಮೋಸ್ತುತೆ, ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ, ಶ್ರೀ ದುರ್ಗಾ ಪರಮೇಶ್ವರ್ಯೈ ನಮಃ ಆವಾಹಯಾಮಿ ಎಂದು ಅಕ್ಷತೆ ಕಾಳನ್ನು ಕಲಶಕ್ಕೆ, ಘಟಕ್ಕೆ, ದೇವಿಯ ಮಂಟಪಕ್ಕೆ ಹಾಕಿ ಆವಾಹನೆ ಮಾಡಿಕೊಂಡು ಶ್ರೀದೇವಿ ಮಾತೆಯೊಂದಿಗೆ Vijaydashamiಯ ವಿಶೇಷ ದಿವಸವಾದ ಇಂದು ತಿರುಪತಿ ಶ್ರೀನಿವಾಸ ದೇವರ ಮೂರ್ತಿ ಅಥವಾ ಫೋಟೋವನ್ನು, ಶ್ರೀರಾಮಚಂದ್ರ ದೇವರ ಮೂರ್ತಿ ಅಥವಾ ಫೋಟೋವನ್ನು, ಮಹಾಲಕ್ಷ್ಮೀ ದೇವಿಯ ಮೂರ್ತಿ ಅಥವಾ ಫೋಟೋವನ್ನು, ಗಣೇಶನ, ಹಾಗೆ ನಿಮ್ಮ ನಿಮಗೆ ಇಷ್ಟವಾದ ದೇವರ ಫೋಟೋವನ್ನು, ಹಾಗೆ ನಿಮ್ಮ ಮುಖ್ಯವಾಗಿ ಕುಲದೇವರ ಫೋಟೋ ಭಾವಚಿತ್ರವನ್ನು ಕೂಡ ಮಂಟಪದಲ್ಲಿ ಇಟ್ಟು ವಿಶೇಷವಾಗಿ ಪುಷ್ಪಗಳಿಂದ ಅಲಂಕರಿಸಿ ಪೂಜೆ ಮಾಡಬೇಕು. ದೇವಿ ಕಲಶದ ಬದಿಯಲ್ಲಿ ನಿಮ್ಮೆಲ್ಲ ಇಷ್ಟದೇವರ ಈ ರೀತಿಯಾದ ಫೋಟೋ ಭಾವಚಿತ್ರಗಳನ್ನು ಅಥವಾ ಪ್ರತಿಮೆಗಳನ್ನು ಇಟ್ಟು ಅವುಗಳಿಗೆ ಸಾಧ್ಯವಾದರೆ ಪಂಚಾಮೃತ ಅಭಿಷೇಕಗಳನ್ನೆಲ್ಲ ನಡೆಸಿ ಧನ ಧಾನ್ಯದ ಕೊರಳನ್ನು ಒಟ್ಟಿಗೆ ದೇವಿ ಕಲಶದ ಬದಿಯಲ್ಲಿ ಇಟ್ಟು ಅಲಂಕರಿಸಿ ಪೂಜಿಸಬೇಕು. Vijaydashamiಯ ವಿಶೇಷವಾದ ಇವತ್ತು ಪ್ರಾತಃ ಕಾಲದಲ್ಲಿ ಬೆಳಿಗ್ಗೆ ಬೇಗನೆ ಎದ್ದು ಮನೆಯ ಮುಂದೆ ರಂಗೋಲಿಯನ್ನು ಬರೆದು ನೂತನ ವಸ್ತ್ರಧಾರಣೆಯನ್ನು ಮಾಡಿ ಕಿರಿಯರು ಎಲ್ಲರೂ ಮನೆಯ ಹಿರಿಯರಿಗೆ ನಮಸ್ಕರಿಸಿ ಗಂಗಾಜಲ ಮಿಶ್ರಿತವಾದ ಸ್ನಾನವನ್ನು ಮಾಡಿ ಶುದ್ಧರಾಗಿ ಶ್ರೀದೇವಿ ಜಗನ್ಮಾತೆಯೊಂದಿಗೆ ಎಲ್ಲ ಇಷ್ಟದೇವರೊಂದಿಗೆ ಪೂಜೆಯನ್ನು ಮನೆಯ ಎಲ್ಲ ವಸ್ತುಗಳಲ್ಲಿಯೂ ಕೂಡ ಧನ ಧಾನ್ಯಗಳ ತಿಜೋರಿಯಲ್ಲಿ ಹೂ ಅಕ್ಷತೆಗಳನ್ನು ಇಟ್ಟು ಎಲ್ಲ ವಸ್ತು ಪಾತ್ರೆಯ ಪರಡಿಗಳಲ್ಲಿ ಎಲ್ಲ ವಸ್ತುಗಳಲ್ಲಿ ಕೂಡ ಹೂವನ್ನು ಇಟ್ಟು ಗಂಧ, ಅರಶಿನ, ಕುಂಕುಮ ಇತ್ಯಾದಿಗಳನ್ನಿಟ್ಟು ಎಲ್ಲ ಕಡೆ ಅಗರಬತ್ತಿ ಆರತಿಯನ್ನು ತೋರಿಸಿ, ಹಾಗೆಯೇ ಭತ್ತದ ಧಾನ್ಯದ ಕೊರಳಿನಲ್ಲಿ ಬಂಗಾರ, ದುಡ್ಡು, ಪುಸ್ತಕ ಇತ್ಯಾದಿಗಳನ್ನು ಕೂಡ ದೇವರ ಮಂಟಪದ ಹತ್ತಿರ ಇಟ್ಟು ಪೂಜಿಸಬೇಕು. ಇನ್ನು ಮುಖ್ಯವಾದ ದೇವಿ ಕಲಶ ವಿಸರ್ಜನೆಯ ವಿಧಾನ ಹೇಗೆಂದರೆ, ಶ್ರೀದೇವಿಯ ಪೂಜೆ ಆದ ನಂತರ ಎಲ್ಲ ಇಷ್ಟ ದೇವರೊಂದಿಗೆ ಕ್ಷೀರಪಾಯಸ, ಹಾಲು, ಹಣ್ಣು, ಯಥಾಶಕ್ತಿ ಭಕ್ಷ್ಯ ಭೋಜ್ಯಗಳ ಅರ್ಪಣೆಯೊಂದಿಗೆ ಮಹಾಪೂಜೆಯನ್ನು ಶ್ರೀದೇವಿಗೆ ಕಲಶಕ್ಕೆ ನಡೆಸಿ ತುಪ್ಪದ ದೀಪವನ್ನು ಕೂಡ ಬೆಳಗಿಸಿದ ಮೇಲೆ ಎದ್ದು ನಿಂತು ಅಕ್ಷತೆಯನ್ನು ಹಿಡಿದು ಪ್ರದಕ್ಷಿಣೆಯನ್ನು ಮಾಡಬೇಕು. ನಮೋ ದೇವಿ ಮಹಾದೇವಿ ಶಿವಾಯೈ ಸತತಂ ನಮಃ, ನಮ ಪ್ರಕೃತಿ ಭದ್ರಾಯೈ ನಿಯತಾ ಪ್ರಣತಾಸ್ಮತಾಂ ಎನ್ನುತ್ತಾ ಅಕ್ಷತೆಯನ್ನು ಹಾಕಿ ದೇವಿಗೆ ನಮಸ್ಕರಿಸಿದ ನಂತರ ಯಥಾಶಕ್ತಿ ಕನ್ಯಾಪೂಜೆ, ಸುಮಂಗಲ್ಯರಿಗೆ ಬಾಗಿನ, ಆಚಾರ್ಯರಿಗೆ, ಗುರುಗಳಿಗೆ ದಕ್ಷಿಣೆ, ಬ್ರಾಹ್ಮಣರಿಗೆ ದಕ್ಷಿಣೆ ಇತ್ಯಾದಿಗಳನ್ನು ಕೊಟ್ಟು ಪೂಜಿಸಿದ ನಂತರ ಕೈಯಲ್ಲಿ ಅಕ್ಷತೆಯನ್ನು ಹಿಡಿದು ದೇವಿಯ ಕಲಶ ವಿಸರ್ಜನೆಯನ್ನ ಈ ರೀತಿ ಮಾಡಿಕೊಳ್ಳಬೇಕು. ಯಾಂತು ದೇವಗಣಾ ಸರ್ವೇ ಪೂಜಾಮಾದಾಯ ಮತ್ಕೃತಾಂ ಇಷ್ಟಕಾಮ್ಯಾರ್ಥ ಸಿದ್ಧ್ಯರ್ಥಂ ಪುನರಾಗಮನಾಯ ಚ. ಕಲಶ ವಿಸರ್ಜನೆಯ ಮಂತ್ರವನ್ನ ಇನ್ನೊಮ್ಮೆ ಹೇಳುತ್ತೇನೆ. ಯಾಂತು ದೇವಗಣಾ ಸರ್ವೇ ಪೂಜಾಮಾದಾಯ ಮತ್ಕೃತಾಂ ಇಷ್ಟಕಾಮ್ಯಾರ್ಥ ಸಿದ್ಧ್ಯರ್ಥಂ ಪುನರಾಗಮನಾಯ ಚ.
ನವರಾತ್ರಿ ಕಾಲೇ ನವದಿನ ಪರ್ಯಂತ ಕಲಶ ಮಧ್ಯೆ ಆವಾಹಿತ ನವದುರ್ಗಾದೇವ್ಯೈ ನಮಃ ಯಥಾಸ್ಥಾನಂ ಉದ್ವಾಸಯಾಮಿ. ಇನ್ನೊಮ್ಮೆ ಮಂತ್ರವನ್ನು ಹೇಳುತ್ತೇನೆ. ನವರಾತ್ರಿ ಕಾಲೇ ನವದಿನ ಪರ್ಯಂತ ಕಲಶ ಮಧ್ಯೆ ಆವಾಹಿತ ನವದುರ್ಗಾದೇವ್ಯೈ ನಮಃ ಯಥಾಸ್ಥಾನಂ ಉದ್ವಾಸಯಾಮಿ ಎಂದು ಪ್ರಾರ್ಥಿಸಿ ಕಲಶಕ್ಕೆ ಘಟಕ್ಕೆ ಅಕ್ಷತೆಯನ್ನು ಹಾಕಿ ಸ್ವಲ್ಪ ಕಲಶವನ್ನು ಅಲುಗಿಸಬೇಕು. ಹೀಗೆ ಕಲಶದ ವಿಸರ್ಜನೆಯಾದ ನಂತರ, ಘಟದ ವಿಸರ್ಜನೆಯಾದ ನಂತರ, ಅಖಂಡ ದೀಪಕ್ಕೂ ಕೂಡ ಅಕ್ಷತೆಯನ್ನು ಹಾಕಿ ವಿಸರ್ಜನೆ ಮಾಡಿಕೊಂಡ ನಂತರ ಎಲ್ಲ ಕಡೆ ಎಲ್ಲರ ಮೇಲೂ ಕಲಶದ ನೀರನ್ನು ಪ್ರೋಕ್ಷಣೆಯನ್ನು ಮಾಡಿ ಅಕ್ಕಿಯನ್ನು ಅಕ್ಕಿಯ ಪಾತ್ರೆಯಲ್ಲಿ ಬೆರೆಯಿಸಿ ಕಲಶಕ್ಕೆ ಇಟ್ಟಿರುವ ಕಾಯಿಯನ್ನು ಒಂದು ಮನೆಯ ಈಶಾನ್ಯ ಭಾಗದಲ್ಲಿ ಕಟ್ಟಬಹುದು ಅಥವಾ ಪ್ರಸಾದ ರೂಪದಲ್ಲಿ ನಾವೆಲ್ಲರೂ ಕೂಡ ಸ್ವೀಕಾರ ಮಾಡಬಹುದು. ಉಳಿದ ನಿರ್ಮಾಲ್ಯದ ಹೂಗಳನ್ನು, ಧಾನ್ಯದ ಮೊಗ್ಗುಗಳನ್ನು ಶುದ್ಧ ನೀರಿನಲ್ಲಿ ವಿಸರ್ಜನೆ ಮಾಡಬೇಕು. ಅಖಂಡ ದೀಪ ಆರದಿದ್ದರೆ ಅದು ಸಂಪೂರ್ಣವಾಗಿ ಆರುವ ತನಕ ನೋಡಿಕೊಳ್ಳಬೇಕು. ಭತ್ತದ ಧಾನ್ಯದ ಕೊರಳನ್ನು ಮನೆಯ ಮಹಾದ್ವಾರಕ್ಕೆ ಪೂಜೆ ಮಾಡಿದ ನಂತರ ಕಟ್ಟಿಕೊಳ್ಳುವುದು ಬಹಳ ಪ್ರಶಸ್ತವಾಗಿದೆ. ಧನಧಾನ್ಯ ಲಕ್ಷ್ಮಿಯ ವಾಸ, ವಾಸ್ತುವಿನ ವಾಸ ಸಂಪೂರ್ಣವಾಗಿ ವರ್ಷ ಅಂತ್ಯದವರೆಗೆ ಇದರಿಂದಾಗಿ ಇರುತ್ತದೆ. ಆನಂತರ ದೇವಾಲಯ ದರ್ಶನ, ಶಮಿ ಪೂಜೆ, ವಿಶೇಷವಾಗಿ ಬನ್ನಿ ಮರದ ಪೂಜೆ ಇತ್ಯಾದಿಗಳನ್ನು ಕೂಡ ಯಥಾಸದ್ಯ ತಾವೆಲ್ಲರೂ ಕೂಡ ಈ Vijaydashami ದಿವಸ ನಡೆಸಬಹುದಾಗಿದೆ. ಗುರುದಕ್ಷಿಣೆ, ಗುರುದರ್ಶನ, ಎಲ್ಲ ದೇವಸ್ಥಾನಗಳ ಉತ್ತಮ ನಿಮ್ಮ ನಿಮ್ಮ ಕುಲದೇವರ ದರ್ಶನವನ್ನು ಮಾಡೋದು ಕೂಡ ಈ Vijaydashamiಯ ಸಂದರ್ಭದಲ್ಲಿ ಅತ್ಯುತ್ತಮವಾದ ಶುಭ ಫಲಗಳನ್ನು ಕೊಡುತ್ತದೆ. ನಿಮಗೆಲ್ಲರಿಗೂ ಕೂಡ ನಮ್ಮ ದುರ್ಗಾಂತರ್ಗತ ಲಕ್ಷ್ಮೀ ನರಸಿಂಹ, ಲಕ್ಷ್ಮೀ ನಾರಾಯಣ ದೇವರ ಶ್ರೀನಿವಾಸನ ಪೂರ್ಣ ಅನುಗ್ರಹವಾಗಲಿ. ಮಹಾದೇವಿಯ ಪೂರ್ಣಾನುಗ್ರಹದೊಂದಿಗೆ, ಭಗವಂತನ ಅನುಗ್ರಹದೊಂದಿಗೆ ತಮ್ಮ ಕುಟುಂಬ ಸಂಸಾರದಲ್ಲಿ ಎಲ್ಲ ರೀತಿಯ ಶ್ರೇಯಸ್ಸು ಬೆಳಗಲಿ ಎನ್ನುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಲೋಕಾ ಸಮಸ್ತಾಃ ಸುಖಿನೋ ಭವಂತು.